Vaayu Tatvada ವಿಶೇಷತೆಗಳೇನು ಅಂತ ತಿಳಿಯುತ್ತಾ ಹೋಗೋಣ. ಯಾವ ಯಾವ ರಾಶಿಯವರು ಆಗಿರುತ್ತಾರೆ? ವೃಷಭ, ಕನ್ಯಾ, ಮಕರ ಇವರು ವಾಯು ತತ್ವದವರು ಸಂಚಾರಿಗಳಾಗಿರ್ತಾರೆ. ಹೆಚ್ಚು ಇವರು ಓಡಾಟ, ಸಂಚಾರದ ಹುದ್ದೆಗಳಲ್ಲಿ ಇವರು ಹೆಚ್ಚೆಚ್ಚು ಮುಂದುವರಿತಾ ಇರ್ತಾರೆ. ಏನೇನು ಸಮಸ್ಯೆಗಳಿಂದ ಬಳಲ್ತಾರೆ? ರಾಶಿಕ್ಕಿಂತ ಲಗ್ನ ತಿಳ್ಕೊಂಡ್ರೆ ನಿಮ್ಗೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ನಿನ್ನೆ ಅಗ್ನಿ ತತ್ವದ ಬಗ್ಗೆ ತಿಳಿದಿದ್ವಿ. ಇವತ್ತು ವಾಯು ತತ್ವದ ವಿಶೇಷತೆಗಳೇನು ಅಂತ ತಿಳಿಯುತ್ತಾ ಹೋಗೋಣ. ವಾಯು ತತ್ವ ಯಾವ ಯಾವ ರಾಶಿಯವರು ಆಗಿರುತ್ತಾರೆ? ಮೊದಲಿಗೆ ವೃಷಭ, ಕನ್ಯಾ, ಮಕರ ಈ ಮೂರು ರಾಶಿಗಳು ವಾಯು ತತ್ವದ ರಾಶಿಗಳು ಆಗಿರುತ್ತಾರೆ. ರಾಶಿ ಇರಲಿ, ಲಗ್ನ ಇರಲಿ, ಮತ್ತು ಅವರ ಹೆಸರ ಮೇಲೆ ಯಾವ ರಾಶಿ ಇರುತ್ತೆ ಅದನ್ನೇ ಕನ್ಸಲ್ಟರ್ ಮಾಡ್ಕೋಬೋದು. ವಾಯು ತತ್ವದ ರಾಶಿಗಳು. ವಾಯು ಎಂದರೆ ಗಾಳಿ. ಮೊದಲಿಗೆ ಉಸಿರಾಟ, ಅವನ ಹೃದಯಕ್ಕೆ ಉಸಿರಾಟನೇ ಮುಖ್ಯ ಆಗಿರ್ತದೆ. ಉಸಿರಿದ್ರೆ ಬದುಕು ಅಂತ. ಆ ರೀತಿ ಇವರು ವಾಯು ತತ್ವದವರು ಸಂಚಾರಿಗಳಾಗಿರ್ತಾರೆ. ಟ್ರಾನ್ಸ್ಪೋರ್ಟೇಷನ್ನು, ಕನ್ಸಲ್ಟಿಂಗು, ಓಡಾಟ ಜಾಸ್ತಿ ಇವರು ಟ್ರಾನ್ಸ್ಪೋರ್ಟೇಷನ್ ಹೆಚ್ಚು ಇವರು ಓಡಾಟ ಸಂಚಾರದ ಹುದ್ದೆಗಳಲ್ಲಿ ಇವರು ಹೆಚ್ಚೆಚ್ಚು ಮುಂದುವರಿತಾ ಇರ್ತಾರೆ. ವಾಯು ಅಂದರೆ ಮಾತುಗಾರಿಕೆ. ಇವರು ಮಾತುಗಾರಿಕೆ ತುಂಬ ಅಟ್ರಾಕ್ಟಿವ್ ಮಾತುಗಳು ನೋಡಿ. ವೃಷಭ ರಾಶಿ ಅಂದರೆ ಅಲ್ಲಿ ಶುಕ್ರ ಅಧಿಪತಿ, ಹಾಗೆ ಆ ರಾಶಿ ಲಗ್ನ ಮತ್ತು ಆ ಅಧಿಪತಿ ನಕ್ಷತ್ರಾಧಿಪತಿಗಳ ಅವರ ಒಂದು ಕಾಂಬಿನೇಷನ್, ಅದ್ರ ಮೇಲೆ ಇವ್ರದ್ದು ಸ್ವಭಾವನ ಪೂರ್ಣವಾಗಿ ತಿಳಿಬೋದು. ಇಲ್ಲಿ ತತ್ವದ ಮೇಲೆ ಒಂದು 50% ತಿಳ್ಕೊಬೋದು ನಾವು ಈ ತತ್ವದವ್ರು ಹೆಂಗೆ ಅಂತ. ಈ ವಾಯು ತತ್ವ ಟೆಲಿವಿಷನ್, ಯಾವುದೇ ಇವತ್ತು ವಿಜ್ಞಾನ ಮತ್ತು ಈ ಟೆಲಿವಿಷನ್ನು ಸಂಬಂಧಪಟ್ಟಿದ್ದು ಯಾವುದೇ ಹುದ್ದೆಗಳಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಇವರು ವಾಯು ತತ್ವದವರೇ ಆಗಿರ್ತಾರೆ. ವಾಯು ತತ್ವದವರು ಟ್ರಾನ್ಸ್ಪೋರ್ಟೇಷನ್ನು, ಸಾಗಾಣಿಕೆ, ಸರಕು ಸಾಗಾಣಿಕೆಗಳು ಇಂಥದ್ರಲ್ಲಿ ಆನ್ಲೈನ್ ಕೆಲಸಗಳಲ್ಲಿ ಈ ಅಮೆಜಾನು ಇಂಥವೆಲ್ಲ ಸರ್ವಿಸ್ ಇರುತ್ತಲ್ಲ, ಅವೆಲ್ಲ ಆನ್ಲೈನ್ಗೆ ಸಂಬಂಧಪಟ್ಟ ಕೆಲಸಗಳು ಇವೆಲ್ಲ ಇವರೇ ಆಗಿರ್ತಾರೆ. ಮತ್ತು ವಾಹನ ಚಲಾಯಿತರು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗೋರು, ಇಂಥ ಹುದ್ದೆಗಳಲ್ಲಿ ಇವರು ಹೆಚ್ಚು ಅವರ ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ. ಅವ್ರ ರಾಶಿ ಲಗ್ನ ಅದಾದ್ಮೇಲೆ ಅವ್ರ ಮನಸ್ಥಿತಿನೂ ಅದೇ ಆಗಿರುತ್ತೆ ಅಂತ. ಅವರು ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಫೋಕಸ್ ಮಾಡ್ತಿರ್ತಾರೆ. ಅಂದರೆ ಇವರು ಒಂದೇ ಕಡೆ ಕುಂದ್ರಕ್ಕೆ ಇಷ್ಟಪಡಲ್ಲ, ಹೆಚ್ಚು ಓಡಾಡಿಕೊಂಡು ಮಾಡೋದೇ ಇವ್ರಿಗೆ ಇಷ್ಟ, ಖುಷಿ ಕೊಡುತ್ತೆ. ವಾಯು ಮಾಲಿನ್ಯ, ಸುಂದರವಾದ ಪರಿಸರ ಇಂಥದ್ರಲ್ಲಿ ಇವರು ಓಡಾಡೋಕ್ಕೆ ಇಷ್ಟಪಡ್ತಾರೆ. ಮತ್ತು ಹೆಚ್ಚು ಸುಂದರವಾಗಿ ಕಾಣಬೇಕು ಅನ್ನೋ ಒಂದು ಮನೋಭಾವನೆ ಒಳ್ಳೆ ಆಗಿರ್ತಾರೆ ಇವರು. ವಾಯು ತತ್ವದವರು ಪ್ರೆಸೆಂಟೇಷನ್, ಮಾತು, ನಡೆ, ಇವರು ಡ್ರೆಸ್ಸು ಎಲ್ಲ ತುಂಬ ಚೆನ್ನಾಗಿ ಕಾಣಬೇಕು ಇವರಿಗೆ. ಜಗತ್ತಿಗೆ ನಾವು ಈ ರೀತಿ ಇರಬೇಕು, ಹಿಂಗೆ ಇರಬೇಕು ಅನ್ನೋದೊಂದು ಇವ್ರ ಉದ್ದೇಶ ಆಗಿರುತ್ತದೆ. ಮತ್ತು ಇವರಿಗೆ ಏನೇನು ಸಮಸ್ಯೆಗಳಿಂದ ಬಳಲ್ತಾರೆ? ವಾಯು ಅಂದರೆ ಏನು?
ವಾಯು ಅಂದರೆ ಉಸಿರಾಟ ಕ್ರಿಯೆಗಳಲ್ಲಿ ಇವ್ರಿಗೆ ಈ AC ರೂಮ್ಗಳು ಇಂಥವು ಹೆಚ್ಚು ಆಗಿ ಬರಲ್ಲ. ಇವ್ರಿಗೆ ನಾರ್ಮಲ್ ವಾತಾವರಣಗಳಲ್ಲಿ ಬದುಕೋದು ಇವ್ರಿಗೆ ಖುಷಿ, ಇಂಥದ್ರಲ್ಲಿ ಆಗಲ್ಲ. ಮತ್ತು ಅವರು ಉಸಿರಾಟ ಕ್ರಿಯೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಇವರಿಗೆ ತೊಂದರೆ ಆಗುತ್ತೆ. ಮತ್ತು ಡಸ್ಟ್ ಅಲರ್ಜಿ ಆಗೋಂಥದ್ದು ಈ ಧೂಳುಗಳಲ್ಲಿ. ಅದಕ್ಕೆ ಅದನ್ನು ಪ್ರಿಕಾಷನರಿಯಾಗಿ ನಾವು ಏನು ಮಾಡ್ಕೋಬೇಕು. ಈ ಮಾಸ್ಕ್ ಎಲ್ಲ ಬಂದಿತ್ತು ಈ ಕೊರೋನಾ ಟೈಮಲ್ಲಿ ನೋಡಿ, ಗಾಳಿಯಿಂದನೇ ಎಷ್ಟು ಸಮಸ್ಯೆಗಳು ಹುಟ್ಟುತ್ತು ಅಂತ ನಮಗೂ ನಿಮಗೂ ಎಲ್ಲ ಗೊತ್ತಿದೆ. ಅದನ್ನು ಆಗದಂಗೆ ನೋಡ್ಕೊಳೋದೇ ಉತ್ತಮ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚು ಕಾಡ್ಬೋದು ಇವರಿಗೆ. ವಾಯು ಅಂದರೆ ಉಸಿರಾಟ ಕ್ರಿಯೆಗಳಲ್ಲಿ ಹೆಚ್ಚು ಕಡಿಮೆ ಅಂತ ಹೇಳುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ಬಳಲೋದು. ಅದಕ್ಕೆ ಏನು ಮಾಡಬೇಕು, ನಾವು ಬೆಳಗಿನ ಜಾವ ಬೇಗ ಏಳೋಂಥದ್ದು, ಎಕ್ಸಸೈಸ್ ಮಾಡೋಂಥದ್ದು, ಇವೆಲ್ಲ ತತ್ವದವ್ರಿಗೂ ಎಲ್ಲರಿಗೂ ಅನ್ವಯಿಸೋದೇ ಇದು, ಆಯಿತಾ? ಎಲ್ಲ ತತ್ವಗಳು ನಮ್ಮಲ್ಲಿದೆ, ಆದರೆ ವಿಶೇಷವಾಗಿ ಈ ತತ್ವದವ್ರಿಗೆ ಇದು ಅಂತ ನಾವು ಹೇಳಿ ಬಯಸ್ತೇವೆ. ಮತ್ತು ಇವರು ಹೆಚ್ಚು ಜಗತ್ತಿನ ಪ್ರಚಾರ ಪ್ರಿಯರಾಗಿರುತ್ತಾರೆ. ಹೊಗಳಿಕೆ ತುಂಬ ಇವ್ರಿಗೆ ಖುಷಿ. ಇವ್ರನ್ನ ಯಾರು ಹೊಗಳಿಬಿಟ್ರೆ ತುಂಬ ಖುಷಿ ಪಡ್ತಾರೆ ಇವರು ಅಂತದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಆದರೆ ನಾವು ಯಾವ ತತ್ವದ ಜೊತೆ ನಾವು ಫ್ರೆಂಡ್ಶಿಪ್ ಮಾಡ್ತಿದ್ದೇವೆ, ಅವ್ರ ಜೊತೆ ನಾವು ಹೆಂಗಿರಬೇಕು ಅದು ನಾವು ತಿಳ್ಕೊಬೇಕು. ನೋಡಿರಿ, ಯಾವ ತತ್ವದವ್ರು ಯಾವ ತತ್ವದವ್ರಿಗೆ ಆಗುತ್ತಾರೆ ಅಂತ. Vaayu Tatva Vaayu Tatva ಆಗುತ್ತೆ, ಅಗ್ನಿಗೆ ಅಗ್ನಿ ಆಗುತ್ತೆ, ಜಲಕ್ಕೆ ಜಲಕ ಆಗುತ್ತೆ. ಹಾಗೆ ವಿರೋಧ ತತ್ವಗಳು, ಅವ್ರ ರಾಶಿ ಹೆಸರು ಗೊತ್ತಾತ ಆ ತತ್ವ ಗೊತ್ತಾಯ್ತು ಅಂತ ತಿಳ್ಕೊಳ್ಳಿ. ಆ ತತ್ವದವ್ರು ನಮ್ಗೆ ಆಗ್ತಾರಿಲ್ಲ ಅಂತ ನೀವೇ ತಿಳ್ಕೊಬೋದು. ಈ ರೀತಿ ಇದನ್ನು ನೀವು ಒಂದೊಂದೇ ತತ್ವಗಳ ವಿಶೇಷಗಳನ್ನು ತಿಳ್ಕೊಂಡು ನೀವು ಪರಿಹಾರ ಮಾಡ್ಕೋಬೋದು. ಮತ್ತು ಯಾವುದೇ ಈ ರೀತಿ ಮತ್ತು ಲಗ್ನದಲ್ಲಿ ಲಗ್ನ ಭಾವನೆಯೇ ತಿಳ್ಕೊಬೇಕು ಮೊದಲು. ರಾಶಿಕ್ಕಿಂತ ಲಗ್ನ ತಿಳ್ಕೊಂಡ್ರೆ ನಿಮ್ಗೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ನಿಮಗೆ ಲಗ್ನದಿಂದ 70% ಸಿಗುತ್ತೆ ಅಂತ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ವಿ ನಾವು, ಸರಿನಾ? ರಾಶಿ 30% ಕೊಟ್ಟರೆ ಲಗ್ನ ಅವನಿಗೆ 70% ಫಲ ನೀಡ್ತದೆ. ಆದ್ದರಿಂದ ಆ ಲಗ್ನವನ್ನೇ ಮುಖ್ಯವಾಗಿ ತಿಳಿದು ಆ ಲಗ್ನದ ತತ್ವ ಯಾವುದು, ವೃಷಭನೋ ಕನ್ಯಾನೋ ಮಕರನೋ, ಈ ರೀತಿ ತಿಳಿದುಕೊಂಡು ನಾವು ಜೀವನ ನಡೆಸಿ ನಾವು ಬದುಕಿದ್ದೇ ಆದರೆ ನಮಗೆ ಎಲ್ಲ ಸರಳವಾಗುತ್ತದೆ. ಇದು ನಮಗೆ ಯಾರು ಋಷಿಮುನಿಗಳು ಸರಳವಾಗಲಿ, ಇವನು ಅಂದ್ರೇನು, ಜಗತ್ತನ್ನ ಅರಿಬೇಡ, ನಿನ್ನನ್ನೇ ನೀ ತಿಳಿ ಅಂತ ಹೇಳಿದ್ದಾರೆ ಬಸವಣ್ಣವರು. ನಾವು ಏನು ಮಾಡ್ತೇವೆ, ಎಲ್ಲರ ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತೀವಿ, ನಮ್ಮ ಬಗ್ಗೆ ನಾವು ತಿಳ್ಕೊಂಡಿರಲ್ಲ. ಆದ್ದರಿಂದ ನಾ ಯಾವ ತತ್ವದ ರಾಶಿಯವನು, ಯಾವ ತತ್ವ ಲಗ್ನ, ನನಗೆ ಯಾವ ತತ್ವದ ಹುಡುಗಿ ಫ್ರೆಂಡ್ಸ್ ಬೇಕು, ಅವ್ರ ಜೊತೆಗಿದ್ರೆ ನನಗೆ ಚೆನ್ನಾಗಾಗುತ್ತೆ, ಇಷ್ಟೇ ತಿಳ್ಕೊಬೋದು. ಅಷ್ಟರಲ್ಲೇ 50% ರಿಸಲ್ಟ್ ಬಂದ್ಬಿಡುತ್ತೆ. ನಾವೇನು ಮಾಡ್ತೇವೆ, ಬರೀ ಸಾಲಾವಳಿ ಎಷ್ಟು ನೋಡ್ತೀವಿ. ಸಾಲಾವಳಿನೂ ಮುಖ್ಯ ಅಲ್ಲ, ಈ ತತ್ವಗಳು ಮುಖ್ಯವಾಗಿದೆ. ಆದ್ದರಿಂದ ಈ ತತ್ವ ಗುಣಗಳ ಬಗ್ಗೆ ಎಲ್ಲರೂ ಸರಿಯಾದ ಜ್ಞಾನವನ್ನು ಪಡೆದು ಹೆಚ್ಚಿನ ಮಾಹಿತಿಗೆ ನಿಮ್ಮ ಲಗ್ನ, ರಾಶಿ, ನಿಮ್ಮ ಯಾವ ತತ್ವದವರು ಅಂತ ತಿಳಿದುಕೊಳ್ಳಲು ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ. ಆನ್ಲೈನ್ ಮತ್ತು ಆಫ್ಲೈನ್ ಯಾವುದೇ ರೀತಿ ನಿಮ್ಮ ಗೊಂದಲಗಳಿಗೆ, ಸಮಸ್ಯೆಗಳಿಗೆ, ನಿಮಗೇನೇ ಇರ್ಬೋದು, ಗುರುಗಳೇ ನಾನು ಈ ರಾಶಿಯವನು, ಯಾವ ತತ್ವ, ನನಗೇನಾಗುತ್ತದೆ, ನನಗೆ ಮುಂದೆ ಹೆಂಗೆ, ನನಗೆ ಯಾಕೆ ಈ ರೀತಿ ಕಾಯಿಲೆಗಳು ಬರ್ತಾಯಿದೆ, ಅನಾರೋಗ್ಯ ಸಮಸ್ಯೆ, ಇದರಲ್ಲಿನೂ ನೀವು ಗುಟ್ಟಿದೆ, ಅಗ್ನಿತತ್ವದವರಿಗೆ, ವಾಯು ತತ್ವದವರಿಗೆ ಯಾವ ರೀತಿ ಕಾಯಿಲೆಗಳು ಉಲ್ಬಣ ಆಗಬಹುದು, ಪ್ರಿಕಾಷನರಿ ಅಂದರೆ ಮುಂಚಿತವಾಗಿ ನಾವು ತೊಗೊಂಡ್ರೆ ಅದಕ್ಕೆ ನಾವು ಸಮಸ್ಯೆನ ತಡೆ ಹಿಡಿಬೋದು. ನಾವು ಸಮಸ್ಯೆ ಬಂದ ಮೇಲೆ ಡಾಕ್ಟರ್ ಕಡೆ ಹೋಗೋಕ್ಕಿಂತ ಮುಂಚೆ ನಾನು ಯಾವ ತತ್ವ ಯಾವ ರಾಶಿ ಅಂತ ನಾವು ತಿಳ್ಕೊಂಡ್ಬಿಟ್ರೆ ಅದನ್ನು ನಾವು ಅದಕ್ಕೆ ಸಜೆಷನ್ ತೊಗೊಂಡ್ಬಿಡ್ಬೋದು. ಅದನ್ನು ನಾವು ತಿಳ್ಕೊಂಡು ನಾವು ಅರ್ಥ ಮಾಡ್ಕೊಂಡು ಜೀವನ ನಡೆಸೋದಾದರೆ ಎಲ್ಲನೂ ಸರಳವಾಗುತ್ತೆ ಅಂತ ಹೇಳುತ್ತಾ ಮುಂದಿನ ತತ್ವ ಜಲತತ್ವ ಬಗ್ಗೆ ನಾಳಿನ ಕಾರ್ಯಕ್ರಮದಲ್ಲಿ ಹೇಳುತ್ತೇವೆ. ಜಲತತ್ವ ಅಂದ್ರೇನು, ಜಲತತ್ವದವರ ಗುಣ ಸ್ವಭಾವ ಯಾವ ರೀತಿ ಇರುತ್ತದೆ, ಇದನ್ನು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಯೋಣ. ಧನ್ಯವಾದಗಳು.